ಇಷ್ಟು ತಿಳ್ಕೊಳ್ಳಿ ಸ್ನೇಹಿತರೆ, ಯಾವತ್ತೂ ನಮ್ಮ ನಡುವಿನ ಸ್ಪರ್ಧೆ ಅನ್ನುವಂಥದ್ದು ನಮಗಿಂತ ಬಲಾಢ್ಯರು, ನಮ್ಮ ನಡುವಿನ ಸ್ಪರ್ಧೆ ಅನ್ನುವಂಥದ್ದು ನಮಗಿಂತ ಜ್ಞಾನಿಗಳು, ನಮ್ಮ ನಡುವಿನ ಸ್ಪರ್ಧೆ ಅನ್ನುವಂಥದ್ದು ನಮ್ಮ ನಮಗಿಂತ ವಯಸ್ಸಿನಲ್ಲಿ ದೊಡ್ಡವರಾದವರು, ಹಣದಲ್ಲಿ ಶ್ರೀಮಂತರಾದವರು, ಇಂಥವ್ರ ಜೊತೆ ಇರಬೇಕೇ ವಿನಃ ಇದೆಲ್ಲದರಲ್ಲಿ ಚಿಕ್ಕವರ ಜೊತೆ ಅಥವಾ ನಮ್ಮ ಸಾಮರ್ಥ್ಯಕ್ಕಿಂತ ಕಡಿಮೆ ಸಾಮರ್ಥ್ಯ ಇದ್ದವರ ಜೊತೆ ಸ್ಪರ್ಧೆ ಮಾಡಿದರೆ ಯಾವತ್ತೂ ಅದಕ್ಕೆ ಅರ್ಥವೇ ಇಲ್ಲ. ಇಲ್ಲಿ ಎರಡು ಆಗತ್ತೆ. ಒಂದು, ನಮಗಿಂತ ಬಲಾಢ್ಯರಲ್ಲದವರು, ಬಲಶಾಲಿ ಅಲ್ಲದವರು ಅಥವಾ ದುರ್ಬಲರ ಜೊತೆ ನಾವು ಸ್ಪರ್ಧೆ ಇದ್ವಿ ಇಟ್ಕೊಂಡ್ವಿ ಅಂತ ಇಟ್ಕೊಂಡ್ರೆ ನಾವು ನಮ್ಮನ್ನು ಯಾವತ್ತೂ ಅಷ್ಟರ ಮಟ್ಟಿಗೆ ಕೆಳಗಿಳಿಸ್ಕೊಂಡಂಗಾಗತ್ತೆ. ಅದಲ್ಲದೆ ಅದನ್ನೇ ರೂಢಿಸ್ಕೊಂಡು ಹೋಗ್ತೀವಿ. ನಮಗಿಂತ ಮೇಲಿನವರು, ನನಗಿಂತ ಬಲಾಢ್ಯರು, ನನಗಿಂತ ಬುದ್ಧಿವಂತರ ಜೊತೆ ನಾನು ಸ್ಪರ್ಧೆ ಒಡ್ಡಿದರೆ ಯಾವತ್ತೂ ಯಾವುದೇ ಕಾರಣಕ್ಕೂ ನನ್ನ ಪ್ರತಿಭೆ, ನನ್ನ ಬಲ ಬೆಳೆಯುತ್ತೆ ವಿನಃ ಕೆಳಗಿಳಲಿಕ್ಕೆ ಸಾಧ್ಯ ಇಲ್ಲ. ಆ್ಯಂಡ್ ಎಲ್ಲಕ್ಕಿಂತ ಮುಖ್ಯವಾಗಿ ಇಂಥದ್ದೊಂದು ಸ್ಪರ್ಧೆಯಲ್ಲಿ ನಾವು ಸೋತ್ವಿ ಅಂತ ಇಟ್ಕೊಳ್ಳಿ, ನನಗಿಂತ ಬಲಶಾಲಿಯೊಂದಿಗೆ ಸೋತರೆ ಅದು ಸೋಲ ಆಗೋದಿಲ್ಲ, ಅದು ನಿರೀಕ್ಷಿತ ಸೋಲಾಗಿರುತ್ತೆ. ಒಂದೊಮ್ಮೆ ನಾನು ಅವನನ್ನು ಸೋಲಿಸಿ ನಾನು ಗೆದ್ದರೆ ಎಂಥ ಬಲಾಢ್ಯನನ್ನು ಸೋಲಿಸಿ ಬಿಟ್ಟೆ ಅನ್ನುವಂಥ ವಿಶ್ವಾಸ ನಮ್ಮ ನಡುವೆ ಮೂಡೋದಷ್ಟೇ ಅಲ್ಲ, ಸಮಾಜ ನಮ್ಮನ್ನು ನೋಡುವ ದಿಕ್ಕೇ ಬದಲಾಗಿರುತ್ತೆ. Thank you very much.